ಈಗ ಸರ್ಕಾರ ಹೇಳಿತ್ತು ಯಾವಾಗ ಪರೀಕ್ಷೆ ಮಾಡ್ತೀನಿ ಅಂತ ಹೇಳಿತ್ತು, 6 ತಿಂಗಳು ಮುಂಚೆನೇ ಅನೌನ್ಸ್ ಮಾಡಿತ್ತು. ಅವಾಗ ನೀವು ಕೋರ್ಟ್ಗೆ ಹೋಗದೆ, ಪರೀಕ್ಷೆ ಇಲ್ಲದೆ ಹೋಗಿ ಕೋರ್ಟ್ಗೆ ಹೋದ್ರೆ ಮಕ್ಕಳ ಭವಿಷ್ಯ ಏನಾಗ್ತದೆ? ಆ ಮಕ್ಕಳ ಭವಿಷ್ಯ ಏನಾಗುತ್ತೆ?
ಅಲ್ಲಲ್ಲ, ಕರೆಕ್ಟ್, ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್, ನಾನು ಅದಕ್ಕೆ ಉತ್ತರ ಹೇಳ್ತೀನಿ.
ಪ್ರಶ್ನೆ ಅಲ್ಲ, ಅದು ಸತ್ಯ ಕೂಡ.
ಅಲ್ಲಲ್ಲ, ನಾನು ಉತ್ತರ ಹೇಳ್ತೀನಿ ನೋಡಿ ಸರ್. ಪರೀಕ್ಷೆಯನ್ನ ಮಾಡಬಾರ್ದು ಅನ್ನೋದು ಹೋದ ವರ್ಷದ ಒತ್ತಾಯ ಆಗಿತ್ತು ನಮ್ಮದು. ಸೊ ಹೋದ ವರ್ಷ ನಾವು ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದ್ವಿ. ಅಲ್ಲ ಸೆಕ್ಷನ್ ಇದು RTE section 23 ಮತ್ತು 30 ಉಲ್ಲಂಘನೆ ಆಗುತ್ತೆ. ಸೊ ಅದು ಇದು ಕಾನೂನು, ಅದು ಶಿಕ್ಷಣ ಹಕ್ಕು ಅಧಿನಿಯಮ, ಅದು ಅದನ್ನು ಉಲ್ಲಂಘನೆ ಮಾಡಿದರೆ ಕಾನೂನು ಸಂವಿಧಾನ ಬಾಹಿರ ಆಗುತ್ತೆ ಅಂತೇಳಿ ಹೋದ ವರ್ಷನೇ ರಿಕ್ವೆಸ್ಟ್ ಮಾಡಿದ್ವಿ. ಆದರೂ ಹಠಕ್ಕೆ ಬಿದ್ದಾರಂತೆ ಅವ್ರ ಎಕ್ಸಾಮ್ ಹೊರಟರು, ಅದಾಯ್ತಾ? ಸೊ ಅದ್ರ ವಿರುದ್ಧ ಅಪ್ ಟು ಸುಪ್ರೀಂ ಕೋರ್ಟ್ವರೆಗೆ ಹೋದ್ವಿ. ನಮಗೆ ಯಾವುದೋ ಟೆಕ್ನಿಕಲ್ ಪ್ರಾಬ್ಲಮ್ಗೆ ಅದು ಆಗಲಿಲ್ಲ, ಯಾಕಂದ್ರೆ ಇವ್ರು ಎಕ್ಸಾಮ್ ನಡೆಸ್ಬಿಟ್ಟಿದ್ರು ಸುಪ್ರೀಂ ಕೋರ್ಟ್ಗೆ ಹೋಗೋದ್ರೊಳಗೆ. ಈ ಬಾರಿ ನಾವು ಸೆಪ್ಟೆಂಬರಲ್ಲೇ ನಾವು ಕೇಸನ್ನು ಹಾಕಿದ್ವಿ. ಯಾವತ್ತು ಅವ್ರು ನೋಟಿಫಿಕೇಶನ್ ಅನ್ನು ಇವತ್ತು ಹೊರಡಿಸ್ತಾರೆ, ಇವತ್ತಿನ ಬೆಳಗ್ಗೆನೇ ನಾವು ಹಾಕಿದ್ವಿ ಕೇಸನ್ನು. ನಾವು ಇಲ್ಲೇ ತನಕ ಕಾದಿಲ್ಲ. ಕಾಯಿಸುವಂತಹ ಕೆಲಸವನ್ನು ಮಾಡಿದ್ದು ಸರ್ಕಾರಿ ವಕೀಲರು. ಸರ್ಕಾರಿ ವಕೀಲರು ಅಬ್ಜೆಕ್ಷನ್ಸ್ ಅನ್ನ ಕೊಡದೆ ಎರಡೆರಡು ತಿಂಗಳು ಟೈಮ್ ಪಾಸ್ ಮಾಡ್ಕೋಂತ ತಗೊಂಬಂದ್ರು ಇಲ್ಲೇ ತನಕ. ಸೊ ಮೊನ್ನೆ ಅವ್ರ ಅಬ್ಜೆಕ್ಷನ್ಸ್ ಅಂತ ಏಕಸದಸ್ಯ ಪೀಠದ ಹತ್ರ ಸಬ್ಮಿಟ್ ಮಾಡಿದ್ದು. ಏಕಸದಸ್ಯ ಪೀಠದ ಸಬ್ಮಿಟ್ ಮಾಡಿದ ತಕ್ಷಣ ನಮ್ಗೆ ಆರ್ಡರ್ ಬಂತು. ಸೊ ಅವ್ರು ತಗೊಂಡದ್ದು ಎಷ್ಟು, 3 ದಿವಸ ಜಡ್ಜ್ಮೆಂಟ್ ತಗೊಂಡು, ಫಸ್ಟ್ ಒಂದೇ ದಿನ ಆರ್ಗ್ಯುಮೆಂಟ್ ಆಗಿದ್ದು, 3 ದಿವಸ ಟೈಮ್ ತಗೊಂಡು ಆರ್ಡರ್ ಪಾಸ್ ಮಾಡಿದ್ರು. ಸೊ ನಾವು ಕಂಪ್ಲೇಂಟನ್ನು ಕೊಟ್ಟದ್ದು ಸೆಪ್ಟೆಂಬರ್ ತಿಂಗಳಲ್ಲಿ. ನಿಮಗೆ ಗೊತ್ತಿರಲಿ, ಇದೇ ಪ್ಲೇಸಲ್ಲಿ ನಾನು ಫಸ್ಟ್ ಪ್ರೆಸ್ ಮೀಟ್ ಮಾಡುವಾಗ ಇದನ್ನು ಹೇಳಿದ್ದೀನಿ, ಪರೀಕ್ಷೆ ಮಕ್ಕಳು ಶಾಲೆಗೆ ಬರೋದು ಕಲಿಯೋದಿಕ್ಕೆ, ಪರೀಕ್ಷೆ ಬರೆಯೋದಿಕ್ಕಲ್ಲ ಅಂತ. ಸೊ ಇದು ಒಂದು ಮೊದಲನೇ ಪ್ರಶ್ನೆಗೆ ನಿಮ್ಮ ಉತ್ತರ. ನಾವು ಬಿಗಿನಿಂಗಿಂದನೇ ಹೋಗಿದ್ದೀವಿ, ಸರ್ಕಾರ ಡಿಲೇ ಮಾಡ್ತು ಬೇಕಂತ. ಯಾಕಂದ್ರೆ ಹೋದ ಸರಿ ನಿಮಗೆ ಡಿಲೇ ಮಾಡಿ ಅವ್ರು ಸಕ್ಸಸ್ ಆಗ್ಬಿಟ್ಟಿದ್ರು. ಅದೇ ತಂತ್ರವನ್ನು ಈ ಸರಿನೂ ಬಳಸಿದ್ರು. ಇದು ಒಂದು. ಆಮೇಲೆ ಎರಡನೇದು, ಮಕ್ಕಳ ಜೀವನದಲ್ಲಿ ಚೆಲ್ಲಾಟ ನಾವು ಆಡ್ತಾ ಇಲ್ಲ. ನಾವು ಸಂವಿಧಾನ ಏನು ಹೇಳುತ್ತೋ, ಶಿಕ್ಷಣ ಹಕ್ಕು ಅಧಿನಿಯಮ ಏನು ಹೇಳುತ್ತೋ.
ಅಲ್ಲ ಸರಿ, ಒಂದು ನಿಮಿಷ, ನಾನು ಹೇಳೋದು, ಈ ಖಾಸಗಿ ಸ್ಕೂಲ್ನಲ್ಲಿ ನೀವು ಪರ್ಮಿಷನ್ ತಗೋಬೇಕಾದ್ರೆ ಏನ್ ಬರೀತೀರಾ, ಏನ್ ಮಾಡ್ತೀರಾ, ಏನ್ ಸರ್ಕಾರದ ಏನ್ ನಿಯಮ ಇರುತ್ತೆ ಅದನ್ನ ನಾವು ಪಾಲಿಸ್ತೀವಿ ಅಂತ ನೀವು ಹೇಳಿರ್ತೀರಾ ಅಲ್ವಾ?
ಹೇಳಿ. ಖಂಡಿತ ಖಂಡಿತ.
ಆದ್ರೆ ನೀವು ನಿಮ್ಮದೇ ಆದ ಪಠ್ಯ ಪುಸ್ತಕ ತಗೊಂಡ್ಬಿಟ್ಟು ನೀವು ಪಾಠ ಮಾಡ್ಬಿಟ್ಟು ಈಗ ಈ ರೀತಿಯ ಪರೀಕ್ಷೆ ಟೈಮಲ್ಲಿ ಹೇಳೋದು ಕರೆಕ್ಟ್ ಅಲ್ಲ ಅಲ್ವಾ ಅದು?
ಅಲ್ಲಲ್ಲ, ನೀವು ನಿಮ್ಗೆ ಉತ್ತರ ಹೇಳ್ಬಿಡ್ತೀನಿ ನಾನು. ಪರೀಕ್ಷೆಯನ್ನು ಬರೆಯುವಂಥದ್ದು ಬೇರೆ ಪಠ್ಯಪುಸ್ತಕ, ರಾಜ್ಯ ಸರ್ಕಾರದ ಪಠ್ಯಪುಸ್ತಕ ಅಂತ ಅಲ್ಲ, ಅರ್ಥ ಆಯ್ತಾ? ಈ ಪರೀಕ್ಷೆನ ಬರೆಸೋಂಥ ಉದ್ದೇಶ ಕ್ವಾಲಿಟಿ ಅಸೆಸ್ಮೆಂಟ್ ಅಂಡ್ ಅಕ್ರಿಡಿಷನ್ ಅಂತ ಅವ್ರು ಅದನ್ನೇ ಹೇಳ್ತಾ ಇದ್ದಾನೆ, KSQAA. So ಅದು ಕಂಟಿನ್ಯೂಯಸ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯೂಯೇಷನ್ ಅಂತ, ನಿರಂತರ ವ್ಯಾಪಕ ಮೌಲ್ಯಮಾಪನವನ್ನು ಮಾಡಲಿಕ್ಕೆ ಮಕ್ಕಳಿಗೆ ಕೊಡುವಂತಹ ಪರೀಕ್ಷೆ, ಅದ್ರಲ್ಲಿ ಫೇಲ್ ಮಾಡಲ್ಲ ಅಂತ. ಸೊ ಮಗು ಬರೀದಾನೆ ಬರೀ ಆನ್ಸರ್ ಶೀಟ್ ಕೊಟ್ಟರು ಕೂಡ ಸಮಸ್ಯೆ ಇಲ್ಲ ಇಲ್ಲಿ, ಆಯ್ತಾ?
ಸರಿ, ಅಲ್ಲ, ಅದರಿಂದ ನಿಮಗಾಗ ನಷ್ಟ ಏನು ಸರ್?
ಒಂದೇ ನಿಮಿಷ ತರಿಸ್ತಾರೆ, ಅದಕ್ಕೆ ಉತ್ತರ ಹೇಳ್ಬಿಡ್ತೀನಿ ನಾನು.
ಅದಕ್ಕೆ ಅಲ್ಲೇ ಅಲ್ಲೇ ಬಂದ್ಬಿಡುತ್ತೆ.
ಅಲ್ಲಲ್ಲ, ನಾನು ಬಂದ್ಬಿಡ್ತೀನಿ ಅಲ್ಲಿಗೆ, ಉತ್ತರ ಹೇಳ್ಬಿಡ್ತೀನಿ.
ಹ್ಞೂ.
ಯಾವಾಗ ಇದರಲ್ಲಿ ಭಯ, ಫೇಲ್ ಆಗ್ತೀವಿ ಅನ್ನೋ ಭಯ ಅಥವಾ ಬೇರೆ ಪುಸ್ತಕವನ್ನು ಬಳಸ್ತೀವಿ ಅನ್ನೋ ಭಯ ಅಲ್ಲ.
ನಮ್ಮ ಆಲೋಚನೆ ಏನು ಅಂತಂದ್ರೆ, ನಾವು ನಿಯಮಗಳ ಅಡಿಯಲ್ಲಿ ಶಾಲೆಯನ್ನ ನಡೆಸ್ತಾ ಇರೋದು, ನಿಯಮಗಳಿಗೆ ಬದ್ಧವಾಗಿ ಶಾಲೆಯನ್ನ ನಡೆಸ್ತಾ ಇರೋದು. ಸೊ RTE ನಿಯಮವನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಆ ನಿಯಮದ ಅಡಿಯಲ್ಲಿ ಶಾಲೆ ನಡೆಸ್ತಾ ಇರೋರು. RTE ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇರೋ ರಾಜ್ಯ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಟ್ವಿ, ನೀವು ಉಲ್ಲಂಘನೆಯನ್ನ ಮಾಡ್ತಾ ಇರೋದನ್ನ ನಾವಲ್ಲ ಅಂತ. ಸೊ ಅವರು ಸೆಕ್ಷನ್ 23 ಏನಂತ ಹೇಳುತ್ತೆ, ನೀವು ಯಾವುದೇ ಕಾರಣದಿಂದ 8ನೇ ತರಗತಿಯವರೆಗೆ ಯಾವುದೇ ಮಗುವನ್ನ ಫೇಲ್ ಮಾಡಂಗಿಲ್ಲ ಅಂತ ಹೇಳುತ್ತೆ.
ಸರ್, ಜನಸಾಮಾನ್ಯರ ಭಾವನೆಗಳಿಗೆ ಉತ್ತರ ಕೊಡಿ ನೀವು.
ಒಂದು ಸರ್, ಈಗ ಹೇಳಿ ಸರ್,
ಪಬ್ಲಿಕ್ ಎಕ್ಸಾಮ್ ಮಾಡೋದ್ರಿಂದ ನಿಮ್ಗಾಗ ನಷ್ಟ ಏನು ಹೇಳಿ?
ನಮಗೆ ಏನು ನಷ್ಟ ಇಲ್ಲ ಸರ್.
ಮತ್ತೆ ಯಾಕೆ ಅದನ್ನು ತಕರಾರು ಮಾಡ್ತೀರಿ?
ಆದ್ರೆ ಒಂದು ನಿಮಿಷ ಸರ್, ನಾವು ಶಿಕ್ಷಣವನ್ನ ನೀಡ್ತಾ ಇರೋದು ಸಂವಿಧಾನಬದ್ಧವಾದ ಶಿಕ್ಷಣವನ್ನ ನೀಡ್ತಾ ಇರೋದು, ಸಂವಿಧಾನದ ವಿರುದ್ಧವಾದ ಶಿಕ್ಷಣವನ್ನ ನೀಡ್ತಾ ಇಲ್ಲ.
ಕ್ವಶನ್ ಅರ್ಥ ಮಾಡ್ಕೊಳ್ಳಿ ಸರ್.
ಸರ್ ಹೇಳಿ ಸರ್, ತಡ್ರಿ ಸರ್, ಅವರೊಂದು
ನಾವು ನಮ್ಮ ಏನು ರಾಜ್ಯ ಸರ್ಕಾರ ಪಬ್ಲಿಕ್ ಪರೀಕ್ಷೆಗೆ ನಿಮ್ಮ ವಿರೋಧ ಯಾಕಿದೆ ಅಂದ್ರೆ, ನೀವು ಸುಲಿಗೆ ಮಾಡುವಂಥದ್ದನ್ನ ಪ್ರಮಾಣ ಕಡಿಮೆ ಆಗ್ಬೋದು ಅನ್ನೋದಕ್ಕೋಸ್ಕರ ನಿಮ್ಮ ವಿರೋಧ ಇದೆ ಅನ್ನೋದು ನಮ್ಮ ಪ್ರಶ್ನೆ.
ಒಂದು ನಿಮಿಷ ಸರ್, ನಾನು ಉತ್ತರ ಹೇಳ್ಬಿಡ್ಲಾ?
ಹೇಳಿ ಸರ್. ಹೇಳಿ ಹೇಳಿ ಹೇಳಿ.
ಹೇಳಿ. ಖಾಸಗಿ ಶಾಲೆಗಳು ನಿಜವಾಗುವ ಈ ರಾಜ್ಯ ಸರ್ಕಾರಕ್ಕೆ ಅತ್ಯಂತ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾವೆ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳ್ಬಿಡ್ತೀನಿ. ಸರ್ಕಾರಿ ಶಾಲೆಯಲ್ಲಿ ಸರ್ಕಾರ ಖರ್ಚು ಮಾಡ್ತಾ ಇರೋದು 44,000 ಕೋಟಿ. ಎಷ್ಟು ಮಕ್ಕಳಿಗೆ? 46 ಲಕ್ಷ ಮಕ್ಕಳಿಗೆ. 50 ಲಕ್ಷ ಮಕ್ಕಳುಗಳು ಖಾಸಗಿ ಶಾಲೆಯಲ್ಲಿ ಓದ್ತದವೆ. ಅದರಲ್ಲಿ ಒಂದು 5ರಿಂದ 6 ಲಕ್ಷ ಮಕ್ಕಳು ಮಾತ್ರ 1 ಲಕ್ಷಕ್ಕಿಂತ ಜಾಸ್ತಿ ಫೀಸಸನ್ನು ಪಡೆದು ಶಿಕ್ಷಣವನ್ನು ನೀಡ್ತಾ ಇರುವಂಥ ಕಾರ್ಪೊರೇಟ್ ಸ್ಕೂಲ್ಗಳು. ಅದನ್ನು ಬಿಟ್ಟಂಥವು 60,000ಕ್ಕಿಂತ ಕಡಿಮೆ ಫೀಸಸನ್ನು ತಗೊಳ್ಳೋ ಎಲ್ಲ ಶಾಲೆಗಳು ಕೂಡ ಬಡ್ಜೆಟ್ ಶಾಲೆಗಳು. ಅವು ಸರ್ಕಾರಕ್ಕೆ ತನ್ನ ಅತ್ಯಂತ ಹೆಚ್ಚು ಅನುಕೂಲವನ್ನು ಮಾಡಿಕೊಡುವಂತಹ ಶಾಲೆಗಳು ಅಂತ ನಾನು ಘಂಟಾಘೋಷವಾಗಿ ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ ಅಲ್ಲ, ಪೋಷಕರಿಗೆ ಹೊರೆ ಯಾರು ಸರ್?
ಯಾಕೆ ಅಂತ ಹೇಳ್ತೀನಿ ಕೇಳ್ರಿ. ಒಂದು ನಿಮಿಷ ಸರ್, ನಮ್ಗೆ ಹೇಳಕ್
ನಮ್ಮ ಸರ್, ನಮ್ಮ ಪ್ರಶ್ನೆ ನೀವು ಅರ್ಥ ಮಾಡ್ಕೊಳ್ಳಿಲ್ಲ.
ಸರ್ಕಾರಿ ಶಾಲೆ ಹೊರೆನಾ?
ಈಗ ಅದರಿಂದ ನಮಗೆ ಅನುಕೂಲ ಆಗುತ್ತೆ. ಖಾಸಗಿ ಶಾಲೆಗೆ ಓಪನ್ ಆಗಿ ಹೇಳ್ತೀನಿ ನಾನು, ನೀವು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರೇ ಇಲ್ಲ, ಮಕ್ಕಳಲ್ಲಿ ಫೇಲ್ ಆಗ್ತಂಕರೆ ನಮ್ಮ ಹತ್ರ ಬರ್ತಾರೆ, ಮಾರ್ಕ್ಸ್ ಕಡಿಮೆ ಆಗ್ತದಂಕಲೇ ನಮಗೆ ಅನುಕೂಲ ಆಗುತ್ತೆ ಅದು ಪಬ್ಲಿಕ್ ಎಕ್ಸಾಮ್ ಮಾಡೋದ್ರಿಂದ.
ಫೇಲ್ ಮಾಡಲ್ಲ ಅಂದ್ರಲ್ಲ
ಆದ್ರೆ ಫೇಲ್ ಅಲ್ಲ ಸರ್, ಮಾರ್ಕ್ಸ್ ಕಡಿಮೆ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತಲ್ಲ ಪೇರೆಂಟ್ಸ್ಗೆ.
ನೀವು ಹೇಳಿದ್ದು.
ಅಲ್ಲ, ನಿಮ್ಮಲ್ಲೇ ಕಮ್ಮಿ ಆದ್ರೆ ನೀವು ಪಾಠ ಸರಿಯಾಗಿ ಮಾಡ್ತಿಲ್ಲ ಅಂತ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ಬೋದಲ್ಲ.
ಸತ್ಯ ಹೇಳ್ತಾ ಇದೀನಿ ಸರ್, ಅದು ಹಂಗೆ ಬರಲ್ಲ ಸರ್. ಈಗ ಆ ಥರ ಬರಲ್ಲ, ನೀವು ಹೆಂಗೆ ಹೇಳಕ್ ಹೋಗ್ಬೇಡಿ. ನಿಮ್ಗೆ ಉತ್ತರ ನಾನು ಈ ಥರ ಹೇಳ್ತಾ ಇದ್ದೀನಿ.
ಅಲ್ಲ ಅಲ್ಲ, ನಾವು ಕೇಳ್ತಾ ಇರೋದು ಪರೀಕ್ಷೆ ಮಾಡಿದ್ರೆ ನಿಮ್ಮ ಹಣಕಾಸು ಇದಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ನೀವು ವಿರೋಧ ಮಾಡ್ತಾ ಇದ್ದೀರಾ.
ಓ ಸರ್, ಈಗ ಒಂದೊಂದೇ ಪ್ರಶ್ನೆ ಉತ್ತರ ಹೇಳ
ಹೇಳ್ತಾ ಹೋಗಿ.
ಹೇಳಿ ಸರ್, ಹೇಳಿ ಹೇಳಿ.
ಹೇಳ್ತೀನಿ ನೋಡಿ ಸರ್. ಮೊದಲನೇದಾಗಿ ಖಾಸಗಿ ಶಾಲೆಗಳು 60,000 ರೂಪಾಯಿ ಫೀಸಸ್ ಅನ್ನು ಈಸ್ಕೊಳ್ತಾ ಇದ್ದಾವೆ ಅಂತ ನೀವು ಹೇಳ್ತಾ ಇದ್ದೀರ.
60ಕ್ಕಿಂತ ಹೆಚ್ಚು ಬಿಡಿ.
ಅಲ್ಲ, ಒಂದೇ ನಿಮಿಷ, ಅಲ್ಲಿಗೆ ಬರ್ತೀನಿ.
60ಕ್ಕಿಂತ ಹೆಚ್ಚು ಸರ್, 60 ಅನ್ನೋದು ಒಂದು ಲೆಕ್ಕ ಅಷ್ಟೇ.
ಅಲ್ಲ ಅಲ್ಲಿಗೆ ಬರ್ತೀನಿ ಸರ್. ಸರ್ಕಾರ ಅಲ್ಲಲ್ಲ, ಒಂದು ನಿಮಿಷ ಸರ್, ಉತ್ತರ ಹೇಳ್ಬಿಡ್ಬೇಕಲ್ಲ, ಉತ್ತರ ಹೇಳಕ್ ಕೊಟ್ರೆ ಆ ಪ್ರಶ್ನೆಗೆ ಉತ್ತರ ಹೇಳ್ಬಿಡ್ತೀನಿ. ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಗುವಿಗೆ ಒಟ್ಟು ಅಲೋಕೇಶನ್ ಇಟ್ಟಿರೋದು 44,423 ಕೋಟಿಯನ್ನು ಇಟ್ಟಿತ್ತೆ. ಎಷ್ಟು ಮಕ್ಕಳು ಓದ್ತದವೆ ಸರ್? ಒಂದು ನಿಮಿಷ sir, sir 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 ಒಂದು ನಿಮಿಷ, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಸರ್.
ಹೇಳಿ ಸರ್, ಹೇಳಿ.
44,000 ಕೋಟಿನ 46 ಲಕ್ಷ ಮಕ್ಕಳುಗಳಿಗೆ ಇಟ್ಟಿತ್ತೆ. ಸರ್ಕಾರಿ ಶಾಲೆಯಲ್ಲಿ ಓದೋ 46 ಲಕ್ಷ ಮಕ್ಕಳಿಗೆ ಅಂದರೆ ಒಂದು ಮಗುವಿಗೆ ಸರ್ಕಾರ ಖರ್ಚು ಮಾಡ್ತಾರೋ ದುಡ್ಡು ಹತ್ತತ್ರ 1 ಲಕ್ಷ. ನೀವು ಡಿವೈಡ್ ಮಾಡ್ಕೊಂಡು ನೋಡ್ಕೊಳ್ಳಿ, 96-98 ಸಾವಿರ ಬರುತ್ತೆ.
ಸೊ ಇಲ್ಲಿ ನಮ್ಮ ಶಾಲೆಗಳು ಯಾವೂ ಕೂಡ 90,000 ತಗೊಳ್ತಾ ಇಲ್ಲ. ಯಾವ್ದಾದ್ರು ಕಾರ್ಪೊರೇಟ್ ಶಾಲೆಗಳು ತಗೋಬೇಕಷ್ಟೇ.
ಅಲ್ಲ ಸರ್,
ಒಂದು ಯಾಕೆ ಸ್ಟೇಟ್ ಸಿಲೆಬಸ್ ಮಾಡ್ತಾ ಇದಾರೆ ಅಂತಂದ್ರೆ ಅಲ್ಲಿ 65% ಟೀಚರ್ಸ್ ವೇಕೆಂಟ್ ಇದೆ ಗೌರ್ಮೆಂಟ್ ಸ್ಕೂಲಲ್ಲಿ. ಪಾಠ ಮಾಡೋ ಮೇಷ್ಟ್ರ ಇಲ್ಲ, ಪರೀಕ್ಷೆ ಮಾಡ್ರಿ ಅಂತಂದ್ರೆ ಉದ್ದೇಶ ಏನು ಅಂತಂದ್ರೆ ಬರುವಂತ ಪೋಷಕರಿಗೆ ಮಕ್ಕಳು ಮಾರ್ಕ್ಸ್ ಎಷ್ಟಿದೆ, ಕ್ವಾಲಿಟಿ ಎಷ್ಟಿದೆ ಅಂತ ಕೇಳಕ್ಕೆ, ನೋಡಪ್ಪ ಇಲ್ಲಿ ಕ್ವಾಲಿಟಿ ಇಲ್ಲ ಬಿಟ್ಟು ಖಾಸಗಿ ಶಾಲೆಗೆ ಹೋಗುವಂತ ಇದು ಹಿಡನ್ ಅಜೆಂಡಾ. ಇದನ್ನ ಯಾರು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ಒಂದು. ಎರಡನೇ ವಿಷಯ, ನಾವು ರುಪ್ಸ ಕರ್ನಾಟಕ ಸಮರ್ಥವಾಗಿ ಸಮರ್ಥಿಸ್ಕೊಂಡದ್ದೇನು ಅಂತಂದ್ರೆ ಸರ್ಕಾರನೇ ನೀವು ರೂಪಿಸಿರುವಂತಹ ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇದ್ದೀರಾ ಅಂತ ಅದನ್ನ ನಾವು ಎಚ್ಚರಿಸಿದ್ವಿ. ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಅಲ್ಲ. ನಮ್ದು ಅಸೋಸಿಯೇಷನ್ ಏನಾದ್ರು ಬೇಡ ಬೇಡ ಅಂತ ಮಾಡೋದೇ ಬೇಡ ಅಂದ್ರು. ಯಾಕೆ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ವಿ ಅಂತಂದ್ರೆ ಶಿಕ್ಷಣ ಅಂದ್ರೆ ಎಲ್ರಿಗೂ ಒಂದೇ. ಸೊ ಕ್ವಾಲಿಟಿ ಅಸೆಸ್ಮೆಂಟ್ ಆಗಲಿ, ಕ್ವಾಲಿಟಿ ಅಸೆಸ್ಮೆಂಟ್ ಆದಾಗ ಸರ್ಕಾರಿ ಶಾಲೆಯಲ್ಲಿ ಏನು ವಿಫಲತೆ ಇದೆ ಅಂತ ಗೊತ್ತಾಗ್ಲಿ ಅಂತ. ಸೊ ಇದು ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ.
ಈಗ
ಆಮೇಲೆ ಇನ್ನೇನೋ ನಾವು ಗಾಳಿ ಸುದ್ದಿ ಬಿಡ್ತಾರೆ, ನೀವು ಬೇರೆ ಯಾವುದೋ ಸಿಲೆಬಸ್ ಅನ್ನ ಪಾಠ ಮಾಡ್ತಾ ಇದ್ರಿ. ಸೊ ಅದಕ್ಕೆ ನೋಡ್ರಿ, ಯಾವುದೇ ಸಿಲೆಬಸ್ ಮಾರ್ಕೆಟ್ ಅಲ್ಲಿ ಇದ್ರೂ ಕೂಡ ಏನು ರಾಜ್ಯ ಸರ್ಕಾರ ಪ್ರಿಸ್ಕ್ರೈಬ್ ಮಾಡಿರುತ್ತೋ ಸಿಲೆಬಸ್ ಅನ್ನ, ಆ ಸಿಲೆಬಸ್ ಮೇಲೆ ಪುಸ್ತಕ ಇರುತ್ತೆ. ಕಂಟೆಂಟ್ ನೇಮ್ ಚೇಂಜ್ ಸೇಮ್ ಇರುತ್ತೆ. ಒಳಗಡೆ ಅದು ಇರುವಂತ ವಿಷಯಗಳು ಏನಾಗಿರ್ತವೆ ಅಂತಂದ್ರೆ ಯಾರಾದ್ರೂ ವಿಷಯ ತಜ್ಞರ ಹತ್ರ ಬರ್ಸಿರ್ತಾರೆ, ವಿಚಾರ ಗಂಭೀರವಾಗಿರುತ್ತೆ, ಹಾಗಾಗಿ ಆ ಪುಸ್ತಕಗಳನ್ನು ತಗೊಳ್ತಾರೆ. ಪುಸ್ತಕವನ್ನು ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸೆಕ್ಷನ್ 39 ಅನ್ನ ಇನ್ವೋಕ್ ಮಾಡಿ ಶಾಲೆ ಪರ್ಮಿಷನ್ ಕ್ಯಾನ್ಸಲ್ ಮಾಡ್ಬೋದು. ನಿಮ್ಗೆಲ್ಲ ಪವರ್ ಇದೆಯಲ್ಲ. ಹೇಳ್ಬಿಡ್ತೀನಿ, ನಾನೊಂದು ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷನಾಗಿ ಯಾವುದೇ ಖಾಸಗಿ ಶಾಲೆಗಳು ಡೊನೇಷನ್ಸನ್ನು ಲೇವಿ ಮಾಡಂಗಿಲ್ಲ, ಅಂದರೆ ಡೊನೇಷನ್ಸನ್ನು ತಗೊಳ್ಳೋ ಹಾಗಿಲ್ಲ. ಅರ್ಥ ಆಯ್ತಾ? ED 31 2017 ಏನು ಸರ್ಕಾರದ ನಿಯಮ ಇದೆಯೋ ಆ ನಿಯಮದಡಿನಲ್ಲೇ ನಾವು ಫೀ ಸ್ಟ್ರಕ್ಚರನ್ನು ಅನೌನ್ಸ್ ಮಾಡಬೇಕು ಪ್ರತಿ ಶಾಲೆಗಳಲ್ಲೂ.
ಅಲ್ಲ, ಈಗ ಎಲ್ಲ ಏನೋ ತಗೊಂತಾ ಇಲ್ವಾ ಸರ್ ಈಗ?
ಸರ್, ಡೊನೇಷನ್ಸನ್ನು ತಗೊಂಡಂಥ ಶಾಲೆ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ನಾನೇ ಲೆಟ್ರನ್ನು ಕೊಟ್ಟಿದ್ದೀನಿ, ನಾನೇ ಅರ್ಜಿಯನ್ನು ಸಲ್ಲಿಸಿದ್ದೀನಿ.
ಹೋಗಿ ಕೊಟ್ಟರೆ
ಅವರಿಗೆ ನಾನೇ ನನ್ನ ಲೆಟ್ರಲ್ಲೇ ಕೊಡ್ತೀನಿ, ಅವ್ರ ಶಾಲೆ ಹೆಸರನ್ನು ಕೊಡಿ, ಇಂಥ ಶಾಲೆಯವರು ಡೊನೇಷನ್ ಅನ್ನು ತಗೊಂಡಿದ್ದಾರೆ ಅಂತ. ನಮಗೆ section 4 of RTE Act ಏನು ಹೇಳುತ್ತೆ ಗೊತ್ತಾದ್ರೂ ಖಾಸಗಿ ಶಾಲೆ RTE ಅಡಿಯಲ್ಲಿ ಅಡ್ಮಿಷನ್ ಆದಂಥ ಮಗುಗೆ ಡೊನೇಷನ್ನು ಅಥವಾ ಫೀಸು ಅಂತ ಏನು ಮಕ್ಕಳ ಹತ್ರ ಈಸ್ಕೊಂಡಿದ್ರೆ ಆ ಶಾಲೆಯ ಹೆಸರು ಮತ್ತೆ ಅದರ ವಿಳಾಸ ನನಗೆ ಕೊಡ್ರಿ sir.
ಸರ್, RTI ಬಿಟ್ಟು ಅರ್ಥ ಆಯ್ತು ಕೇಳ್ತೀವಿ
ಒಂದು ನಿಮಿಷ ಸರ್, ಆ ಹೆಸರನ್ನು ನನಗೆ ಕೊಡಿ, ನೀವು ಕಂಪ್ಲೇಂಟ್ ಮಾಡಬೇಡಿ, ನಾನೇ ಮಾಡ್ತೀನಿ. ಅದು ಕಾನೂನು ವಿರೋಧ, ಕಾನೂನಿನ ವಿರೋಧ ಆಗುತ್ತೆ, ಆ ಶಾಲೆಗಳ ಮೇಲೆ ಕ್ರಮ ಜರುಗಿಸ್ಬೋದು.
ನಾವು ಅದನ್ನ ಹೇಳ್ತಾ.